ನಮಸ್ಕಾರ, sandeep kumar hiremath. ಮನುಷ್ಯನಿಗೆ ಕಷ್ಟಗಳು ಯಾಕೆ ಉಂಟಾಗುತ್ತೆ? ದಾರಿದ್ರ್ಯಗಳು ಯಾಕೆ ಬರ್ತವೆ? ಕಷ್ಟಗಳು ಏನಕ್ಕೆ ಪದೇ ಪದೇ ಬರುತ್ತೆ? ಹಣಕಾಸಿನ ಸಮಸ್ಯೆ ಯಾಕೆ ಬರುತ್ತೆ? ಸಾಲಬಾಧೆಗಳ ಸಮಸ್ಯೆ ಯಾಕೆ ಬರುತ್ತೆ? ಉದ್ಯೋಗದಲ್ಲಿ ಸಮಸ್ಯೆ ಯಾಕೆ ಬರುತ್ತೆ? ಜಾಬೇ ಸಿಗಲ್ಲ, ಎಷ್ಟು ಓದಿದರೂ ಉದ್ಯೋಗಗಳು ಸಿಗಲ್ಲ, ಸರಿಯಾದ ಸಂಬಳ ಸಿಗಲ್ಲ ಯಾಕೆ? ವ್ಯಾಪಾರ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿರುತ್ತೆ, ಸ್ವಂತ ಉದ್ಯೋಗ ಮಾಡ್ತಿರ್ತೀರ, ಸಮಸ್ಯೆಗಳು ತಂದೊಡ್ಡುತ್ತೆ, ಕಷ್ಟಗಳು, ಸಮಸ್ಯೆಗಳು, ದುಃಖ ದುಮ್ಮಾನುಗಳು, ದಾರಿದ್ರ್ಯ ಇವೆಲ್ಲ ಯಾಕೆ ಉಂಟಾಗುತ್ತೆ? ಅದಕ್ಕೆ ಜಾತಕದಲ್ಲಿ ಕ್ಲಿಯರಾಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟು. ಯಾವುದೇ ದಶಾಭುಕ್ತಿ ನಡೀಲಿ, ಗ್ರಹದಲ್ಲಿ ಅಥವಾ ನಕ್ಷತ್ರದಲ್ಲಿ, ದಶಾಭುಕ್ತಿಗಳಲ್ಲಿ ಜಾತಕ ಯಾವುದನ್ನಾಗಲಿ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಯಾವುದೇ ಆಗಲಿ, ಪಾದ, ಯೋಗ, ಕರಣ, ತಿಥಿ ಯಾವುದೇ ಆಗಲಿ, ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಡ್ತಂದರೆ ಈ ಸಮಸ್ಯೆಗಳೆಲ್ಲ ಉಲ್ಬಣ ಆಗುತ್ತೆ. ಈ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಮನುಷ್ಯನಿಗೆ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಡೇಟ್ ಆಫ್ ಬರ್ತ್ ಕರೆಕ್ಟಾಗಿರಬೇಕು, ಟೈಮಿಂಗ್ಸು, ಹುಟ್ಟಿರೋ ಟೈಮಿಂಗ್ಸ್ ಕರೆಕ್ಟಾಗಿರಬೇಕು, ಬರ್ತ್ ಪ್ಲೇಸ್, ಹುಟ್ಟಿರುವ ಸ್ಥಳ, ಈ ಮೂರು ಇದ್ದರೆ ಜಾತಕದಲ್ಲಿ ಯಾವುದು ಗ್ರಹದ ದಶಾ ನಡೀತಿದೆ, ಭುಕ್ತಿ ಯಾವುದು ನಡೀತಿದೆ, ಲಗ್ನ ಯಾವುದಿದೆ, ತಿಥಿ ಯಾವುದಿದೆ, ಯಾವ ಪಾದದಲ್ಲಿ ಹುಟ್ಟಿದ್ದೀರಾ, ನಕ್ಷತ್ರ ಯಾವುದು, ರಾಶಿ ಯಾವುದು ನೋಡಿದಾಗ ಇಂಡಿಕೇಷನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಅದರಲ್ಲೂ ಈ ಮನೆಗಳನ್ನ ಗ್ರಹದಲ್ಲಿ, ನಕ್ಷತ್ರದಲ್ಲಿ, ದಶಾಭುಕ್ತಿಗಳಲ್ಲಿ ಬಂದುಬಿಟ್ರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಫೈನಾನ್ಷಿಯಲ್ ಟ್ರಬಲ್ಸ್, ಸೈಟು, ಮನೆ, ಭೂಮಿ, ಬಂಗಾರ ಮಾರ್ಕಣ ಪರಿಸ್ಥಿತಿ ಬರುತ್ತೆ, ಉದ್ಯೋಗ ಸಮಸ್ಯೆ, ಜಾಬ್ ಎಸ್ಪೆಷಲಿ ವ್ಯಾಪಾರ ಲಾಸ್ ಆಗಿ ಹಣಕಾಸಿನ ಸಮಸ್ಯೆಗಳು, ಕಷ್ಟ, ಬಂಗಾರಗಳು ಮಾರ್ಕೊಳ್ಳೋದು, ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟ್. ಜಾತಕ ನಮಗೆ ಇಂಡಿಕೇಷನ್ಸ್ ಕೊಡ್ತಾ ಹೋಗುತ್ತೆ ಮನುಷ್ಯಂದು. ಯಾಕಂದರೆ ಋಷಿಮುನಿಗಳು ಇದನ್ನು ಬರೆದಿಟ್ಟೋಗಿದ್ದಾರೆ, ಅರ್ಥ ಆಯ್ತಾ? ಜಾತಕ ಭವಿಷ್ಯ ಆಗಿನ ಒಂದು ಋಷಿಮುನಿಗಳಿಗೆ ಅಷ್ಟು ಶಕ್ತಿ ತಾಕತ್ತಿತ್ತು. ಅದನ್ನೇ ಇವತ್ತು ನಾವು ಪರಾಶರ, ಜೈಮಿನಿ, KP system, Krishnamurthy ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ಸ್ ಅದ್ರ ಪ್ರಕಾರ ಅವರವರು ವಿದ್ಯೆ ಕಲ್ತಿರ್ತಾರೆ ಜ್ಯೋತಿಷಿಗಳು. ಹಸ್ತಶಾಸ್ತ್ರ, ಕವಡೆಶಾಸ್ತ್ರ, ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರ, ವೇದಾಂಗ, KP system, ನಾಡಿ ಸಿಸ್ಟಮ್ ಅದ್ರ ಪ್ರಕಾರ ಜ್ಯೋತಿಷ್ಯ ಹೇಳ್ತಾ ಹೋಗ್ತಾರೆ. ಮುಖ ನೋಡಿ ಹೇಳ್ತಾರೆ. ಆ ಥರ ಅಷ್ಟಮಂಗಳ ಪ್ರಶ್ನೆಶಾಸ್ತ್ರ, ಪ್ರಶ್ನಾಶಾಸ್ತ್ರ, ಅವರವ್ರು ಯಾವ ರೀತಿ ವಿದ್ಯೆ ಕಲ್ತಿರ್ತಾರೆ ಜ್ಯೋತಿಷಿಗಳು ಅದ್ರ ಪ್ರಕಾರ ಹೇಳ್ತಾರೆ. ಅದಕ್ಕೆ ಇವ್ರಿಗೆ ನಾವು ಗುರುವಿನ ಸ್ಥಾನ ಕೊಟ್ಟಿರ್ತೀವಿ, ಅದಕ್ಕೆ ಗುರುಗಳು ಅಂತ ಕರೀತಾರೆ. ಅರ್ಥ ಆಯ್ತಾ? ಜಾತಕ ನೋಡಿದಾಗ ಮಾತ್ರ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ಒಂದು ಪರಿಹಾರ ಕೊಡ್ತೀನಿ. ಕೊರಗಜ್ಜ ದೈವ ಮೂಲ ಗಾಯತ್ರಿ ಮಂತ್ರ ಪಠಣೆ ಮಾಡಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಕೊರಗಜ್ಜ ಪ್ರಚೋದಯಾತ್. ಈ ಮಂತ್ರಗಳ ಮನೆಯಲ್ಲಿ ಮನಸ್ಸಿನಲ್ಲಿ ಕೊರಗಜ್ಜನ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ಮಂತ್ರಗಳು ಪ್ರತಿದಿನ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ, 1 ಅವರು ಪಠಣೆ ಮಾಡ್ತಾ ಬನ್ನಿ, ಒಳ್ಳೆಯದಾಗ್ತಾ ಬರುತ್ತೆ. ನಮಸ್ಕಾರ.